ನಮಸ್ಕಾರ, ನಾನು ಈ ದಿನ ಮೆಂತ್ಯ ಸೊಪ್ಪಿನ ಗೊಜ್ಜು ಮಾಡ್ಕೊಂಡು ಬಂದಿದ್ದೀನಿ. ಭಾಳ ಈಸಿಯಾಗಿ ಮಾಡುವಂಥದ್ದು, ತುಂಬ ಟೇಸ್ಟ್ ಸಹ ಇರುತ್ತೆ. ಚಪಾತಿ ಎಲ್ಲ ಥರದ ರೊಟ್ಟಿಗೂ ಇದು ನಂಚ್ಕೊಳ್ಳೋಕ್ಕೆ ತುಂಬ ಟೇಸ್ಟ್. ಬನ್ನಿ ಈಗ ಇದ್ರ ವೀಡಿಯೋನ ನೋಡ್ತಾ ಹೋಗೋಣ. ನಾನಿಲ್ಲಿ 2 ಕಟ್ಟು ಮೆಂತ್ಯ ಸೊಪ್ಪನ್ನು ಸೋಸಿಟ್ಕೊಂಡಿದ್ದೀನಿ, ಅಂದರೆ ಬೆಳೆದಿರೋ ದಂಟು ಹಾಕಬಾರ್ದು. ಹಾಗೆ 2 ಬಾದಾಮಿ ಟೊಮೊಟೊನ ತೊಗೊಂಡಿದ್ದೀನಿ. ಈಗ ಮಸಾಲೆ ರೆಡಿ ಮಾಡೋಣ. ಒಲೆ ಮೇಲೆ ಬಾಣಲೆ ಇಟ್ಕೊಂಡಿದ್ದೀನಿ. 5 ಒಣಮೆಣಸನ್ನ ತೊಗೊಂಡು ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಯಾವಾಗಲೂ ಮೆಣಸನ್ನ ಹುರಿಬೇಕಾದ್ರೆ ಕಟ್ ಮಾಡಿ ಹಾಕಿದರೆ ಬೇಗ ಫ್ರೈ ಆಗುತ್ತೆ. ಹಾಗೆ 1/4 ಸ್ಪೂನಷ್ಟು ಎಣ್ಣೆ ಹಾಕೋಣ. ಸಣ್ಣ ಉರಿಲಿ ಮೆಣಸಿನ್ಕಾಯಿನ ಫ್ರೈ ಮಾಡ್ತಾ ಹೋಗೋಣ. ಹಾಗೆ ಮೆಣಸಿನ್ಕಾಯಿ ಬೀಜ ಸ್ವಲ್ಪ ಕೆಂಪಾದರೆ ಫ್ರೈ ಆಯಿತು ಅಂತ ಅರ್ಥ. ಈಗ 2 ಸ್ಪೂನ್ ತುಂಬ ಕಡಲೆಬೇಳೆ ಹಾಕೋಣ. ಕಡಲೆಬೇಳೆನೂ ಅಷ್ಟೇ ನಿಧಾನವಾಗಿ ಫ್ರೈ ಆಗೋದು, ಸಣ್ಣ ಉರಿಲಿ ಹುರಿತಾ ಹೋಗೋಣ. ಈಗ ಕಡಲೆಬೇಳೆ ನೋಡಿ ಕೆಂಪು ಬಣ್ಣಕ್ಕೆ ತಿರುಗಿದೆ. 1 ಸ್ಪೂನ್ ತುಂಬ ಜೀರಿಗೆ ಹಾಕೋಣ. ಜೀರಿಗೆ ಬೇಗ ಫ್ರೈ ಆಗುತ್ತೆ, ಆದರೆ ಸಣ್ಣ ಉರಿಲಿ ಹುರಿಬೇಕು, ಕರಡಿಸ್ಬಾರ್ದು. ಈಗ ಜೀರಿಗೆ ಫ್ರೈ ಆಯಿತು. ಹಾಗೆ ಗ್ಯಾಸ್ ಆಫ್ ಮಾಡೋಣ. ಈಗ ಮಿಕ್ಸಿ ಜಾರಿಗೆ ಹುರಿದಿರುವ ಮಸಾಲೆ ಹಾಕಿದ್ರೆ ನೈಸಾಗಿ ಪುಡಿ ಮಾಡಾಯಿತು. ಮೆಂತ್ಯ ಸೊಪ್ಪು ಮತ್ತು ಬಾದಾಮಿ ಟೊಮೊಟೊನ ಹೆಚ್ಚಿಟ್ಕೊಂಡಿದ್ದೀನಿ. ಒಲೆ ಮೇಲೆ ಕುಕ್ಕರ್ ಇಟ್ಕೊಂಡಿದ್ದೀನಿ. 2 ಸ್ಪೂನಷ್ಟು ಎಣ್ಣೆ ಹಾಕೋಣ, ಅಥವಾ ಬಾಣಲೆ ಇಟ್ಕೊಂಡ್ರೂ ಆಗುತ್ತೆ. ಹಾಗೆ ಎಣ್ಣೆ ಸ್ವಲ್ಪ ಕಾಯೋಕೆ ಬಿಡೋಣ. ಅರ್ಧ ಸ್ಪೂನಷ್ಟು ಉದ್ದಿನಬೇಳೆ ಹಾಕೋಣ. ಹಾಗೆ ಫ್ರೈ ಮಾಡೋಣ. ಈಗ 1 ಸ್ಪೂನು ಸಾಸಿವೆ ಕಾಳು ಹಾಕೋಣ. ಸಾಸಿವೆ ಕಾಳು ಜೊತೆಗೆ 1/4 ಸ್ಪೂನಷ್ಟು ಅರಿಶಿನ ಹಾಕೋಣ. ಹಾಗೆ ಫ್ರೈ ಮಾಡ್ತಾ ಹೋಗೋಣ. ಈಗ ಒಗ್ಗರಣೆ ಫ್ರೈ ಆಗಿದೆ. ಅದ್ರ ಜೊತೆಗೆ ಕಡಲೆಬೇಳೆ ಗಾತ್ರದ ಹಿಂಗನ್ನು ಹಾಕೋಣ. ಈಗ ಹೆಚ್ಚಿರುವ ಮೆಂತ್ಯ ಸೊಪ್ಪನ್ನು ಹಾಕೋಣ. ಯಾವಾಗಲೂ ಅಷ್ಟೇ ಸೊಪ್ಪು ಎಷ್ಟೇ ಜಾಸ್ತಿ ಹೆಚ್ಚಿದ್ರು ಬಾಡಿಸಿದಾಗ ಸ್ವಲ್ಪನೇ ಆಗೋದು. ಹಾಗೆ ಸ್ವಲ್ಪ ಬಾಡಿಸ್ತಾ ಹೋಗೋಣ, ಅಂದರೆ ಒಗ್ಗರಣೆ ಜೊತೆ ಮಿಕ್ಸ್ ಆಗಬೇಕು. ಈಗ ಹೆಚ್ಚಿರುವ ಟೊಮೊಟೊ ಹೋಳುಗಳನ್ನು ಹಾಕೋಣ. ಸೊಪ್ಪಿನ ಜೊತೆ ಮಿಕ್ಸ್ ಮಾಡೋಣ. ಒಂದು ಲಿಂಬೆಹಣ್ಣಿನ ಗಾತ್ರದ ಹುಣಸೆಹಣ್ಣನ್ನು 1/4 ಲೋಟ ನೀರಲ್ಲಿ ನೆನೆಸಿಟ್ಟಿದ್ದೀನಿ. ಈಗ ಹುಣಸೆ ರಸ ಹಾಕೋಣ. ಹಾಗೆ ಮಿಕ್ಸ್ ಮಾಡ್ತಾ ಹೋಗೋಣ. ಟೊಮೊಟೊ ಹೋಳು ಬೇಯೋದು ಸ್ವಲ್ಪ ಲೇಟು. ಈಗ ಕುಕ್ಕರಿಗೆ ಗ್ಯಾಸ್ಕೆಟ್ ಹಾಕದೆ ಹಾಗೆ ಮುಚ್ಚೋಣ. ಸಣ್ಣ ಉರಿಲಿ ಬೇಯೋಕೆ ಬಿಡೋಣ. ಮುಚ್ಚಿದ್ದು ತೆಗೆಯೋಣ. ಹಾಗೆ ಸೌಟಲ್ಲಿ ಕೈ ಆಡಿಸೋಣ. ಕೆಲವು ಸರಿ ಸೀದ್ಬಿಡುತ್ತೆ. ಹಾಗೆ ಟೊಮೊಟೊ ಹೋಳುಗಳು ಬೆಂದಿಲ್ಲ, ಪುನಃ ಮುಚ್ಚೋಣ, ಬೇಯೋಕೆ ಬಿಡೋಣ. ಟೊಮೊಟೊ ಹೋಳುಗಳು ಮೆಂತ್ಯ ಸೊಪ್ಪಿನ ಜೊತೆ ಮಿಕ್ಸಾಗಿ ಮೆತ್ತಗೆ ಬೆಂದಿದೆ. ಈಗ ಪುಡಿ ಮಾಡಿರೋ ಮಸಾಲೆನ ಹಾಕೋಣ. ಹಾಗೆ ಮಿಕ್ಸ್ ಮಾಡೋಣ. ಈಗ ನೀರು ಹಾಕಬೇಕು, ಆದರೆ ಒಂದೇ ಸರಿ ನೀರು ಹಾಕಬಾರ್ದು, ಸ್ವಲ್ಪ ನೋಡ್ಕೊಳ್ತಾ ನೀರು ಹಾಕೋಣ. ಈಗ ಒಂದು ಲೋಟದಷ್ಟು ನೀರು ಹಾಕಿ ಮಿಕ್ಸ್ ಮಾಡೋಣ. ಪುನಃ ಮತ್ತೆ 1/4 ಲೋಟದಷ್ಟು ನೀರು ಹಿಡಿಯುತ್ತೆ. ಅಂದರೆ ತೀರಾ ದಪ್ಪನೂ ಇರಬಾರ್ದು, ತೀರಾ ನೀರು ಇರಬಾರ್ದು, ಹದವಾಗಿರಬೇಕು ಈ ಗೊಜ್ಜು. ಈಗ ರುಚಿಗಾಗಷ್ಟು ಉಪ್ಪು ಹಾಕಿ ಕುದಿಯೋಕ್ಕೆ ಬಿಡೋಣ.
ಈಗ ಗೊಜ್ಜು ಕುದೀತಾ ಬಂತು. ಈ ಹದದಲ್ಲಿ ಬರಬೇಕು. ಗ್ಯಾಸ್ ಆಫ್ ಮಾಡೋಣ. ರುಚಿ ರುಚಿಯಾದ ಮೆಂತ್ಯ ಸೊಪ್ಪಿನ ಗೊಜ್ಜು ರೆಡಿ ಆಯಿತು. ಭಾಳ ರುಚಿಯಾಗಿರುತ್ತೆ. ಒಂದು ಸರಿ ತಿಂದರೆ ಮತ್ತೆ ಮತ್ತೆ ತಿನ್ನೋಣ ಅನಿಸುತ್ತೆ. ಇದಕ್ಕೆ ಹಾಕಿರೋ ಮಸಾಲೆ ಸಹಿತ ತುಂಬ ಸಿಂಪಲ್ಲು. ಹಾಗೆ ಮೆಂತ್ಯ ಸೊಪ್ಪಿನ ಜೊತೆ ಕಡಲೆಬೇಳೆ ಮತ್ತು ಜೀರಿಗೆ ಸೇರಿ ಪರಿಮಳ ಇನ್ನೂ ಜಾಸ್ತಿ. ನೋಡಿದ್ರಲ್ಲ ವಿಡಿಯೋ, ನೀವು ಸಹ ಒಮ್ಮೆ ಟ್ರೈ ಮಾಡಿ ರುಚಿಯನ್ನು ಸವಿರಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು.